ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ಯುಗಾದಿ ಅಮಾವಾಸ್ಯೆ. ನೋಡಿ, ರಂಗೋಲಿ ಕೂಡ ಈ ಥರ ಹಾಕಿದ್ದೀನಿ, ಬಾಗಿಲಿಗೂ ಕೂಡ ಈ ಥರ ರಂಗೋಲಿ ಹಾಕಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇವತ್ತು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹಾಲು ಕೂಡ ಕಾಯಿಸಿದ್ದೀನಿ. ನೋಡಿ, ಇವತ್ತು ಯುಗಾದಿ ಅಮಾವಾಸ್ಯೆ. ನೋಡಿ, ನಮ್ಮಮ್ಮ ಒಲೆ ಎಲ್ಲ ಬಳದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಸೌದೆ ಒಲೆ ಹಚ್ಚಿದ್ದಾರೆ. ಹಳ್ಳಿ ಕಡೆ ಎಲ್ಲ ಹೀಗೆ ಒಲೆ ಬಳದು ನೀರು ಕಾಯಿಸ್ಕೊತಾರೆ, ಹೀಟ್ರು ಏನೂ ಹಾಕಲ್ಲ. ನೋಡಿ, ಸ್ನಾನ ಎಲ್ಲ ಆಗಿ ಪೂಜೆ ಕೂಡ ಆಯಿತು. ನಮ್ಮ ಮನೆಯವ್ರು ಕೂಡ ಊರಿಂದ ಬಂದಿದ್ದರು, ಅವರೇ ಪೂಜೆ ಮಾಡಿದ್ದಾರೆ ಇವತ್ತು. ನೋಡಿ, ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಕಡೆ ಎಲ್ಲ ಇವತ್ತು ಅಮಾವಾಸ್ಯೆ ದಿನವೇ ಗೋಧಿ ಹಿಟ್ಟು ಪೂಜೆ ಮಾಡ್ತೀವಿ ನಾವು. ನೋಡಿ, ಗೋಧಿ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಪೂಜೆ ಎಲ್ಲ ಮುಗಿದ ಮೇಲೆ ಬಾಗಿಲಿಗೆ ಇವತ್ತು ಅಮಾವಾಸ್ಯೆ ಅಲ್ವಾ, ತೋರಣ ಮಾಡ್ತಾಯಿದ್ರು ನಮ್ಮ ಮನೆಯವರು. ತೋರಣ ಮಾಡಿದ ಮೇಲೆ ನೋಡಿ, ನಾನು ಇದು ಮಾವಿನ ತೊಪ್ಪದಿದು, ಅದಕ್ಕೆ ಅರಿಶಿನ ಕುಂಕುಮ ಇಡ್ತಾಯಿದ್ದೆ. ನೋಡಿ ಯಾವ ಥರ ಇದೆ ಅಂತ ನಿಮಗೆ ಮುಂದೆನೇ ಕಾಣಿಸ್ತಿದೆ. ಈ ಥರ ಅಮಾವಾಸ್ಯೆ ದಿನ ಹಾಕಿದರೆ ತುಂಬ ಒಳ್ಳೆಯದಂತೆ, ಲಕ್ಷ್ಮಿ ಏನೋ ಒಲಿತಾಳೆ, ಆಮೇಲೆ ಮನೆಗೂ ತುಂಬ ಒಳ್ಳೆಯದು ಅಂತ ಹೇಳಿದರು ಹಿರಿಯವರೆಲ್ಲ ಹೇಳ್ತಾರೆ. ನೋಡಿ, ಇವಾಗ ಅರಿಶಿನ ಕುಂಕುಮ ಕೂಡ ಹಚ್ತಾ ಇದ್ದೀನಿ ನಾನು ತೋರಣಕ್ಕೆ. ನೋಡಿ, ಒಟ್ಟಲ್ಲಿ ಅಮಾವಾಸ್ಯೆ ದಿನ ಈ ಥರ ಮಾವಿನ ತೋರಣ ಮಾಡಿ ಮನೆ ಮುಂಬಾಗಿಲಿಗೆ ಕಟ್ಟಿದರೆ ತುಂಬ ಒಳ್ಳೆಯದಂತೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ನನಗೂ. ನೋಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ನಮ್ಮದು ಮುಂದೆ ಬಾಗಿಲು ತುಂಬ ದೊಡ್ಡದಿದೆ ಹಿಂದಿನ ಇದ್ರದ್ದು, ಹಾಗಾಗಿ ತುಂಬ ದೊಡ್ಡದು ಮಾಡಿದ್ದೀವಿ ತೋರಣನ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಇವಾಗ ಮುಂದಿನ ಬಾಗಿಲಿಗೆ ಹಾಕೋಣ. ನೋಡಿ ಮುಂಚೆ ಬಾಗಿಲಲ್ಲಿ ಹಾಕಿದ್ದೀವಿ ಈ ಥರ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಇವಾಗ ತಿಂಡಿ ಎಲ್ಲ ಅವಲಕ್ಕಿ ಮಾಡಿದ್ದೆ, ಟಿಫನ್ ಕೂಡ ಆಯಿತು. ನೋಡಿ ಇವಾಗ ಸ್ವಲ್ಪ ಶಾವಿಗೆ ಖೀರು ಮಾಡೋಣ ಅಂತ ಗೋಡಂಬಿ ದ್ರಾಕ್ಷಿ ಚಿಕ್ಕದಾಗಿ ಕಟ್ ಮಾಡಿ ಹುರ್ಕೊತಾ ಇದ್ದೀನಿ ನೋಡಿ ತುಪ್ಪದಲ್ಲಿ. ನೋಡಿ ಒಂದು ಗ್ಲಾಸ್ ನೀರು ಕೂಡ ಇಟ್ಟಿದ್ದೀನಿ, ಚೆನ್ನಾಗಿ ಕುದಿಬೇಕಿದು. ನೋಡಿ ಶಾವಿಗೆ ಕೂಡ ಹುರ್ಕೊಂಡಿದ್ದೆ, ಗೋಡಂಬಿ ದ್ರಾಕ್ಷಿ ಕೂಡ ಹುರ್ಕೊಂಡಿದ್ದೆ, ಅದರಲ್ಲೇ ಹಾಕ್ಕೊಂಡಿದ್ದೀನಿ ಶಾವಿಗೆಯಲ್ಲಿ. ನಾನು ಸಪ್ರೇಟ್ ಏನು ಹಾಕ್ಕೊಂಡಿಲ್ಲ. ನೋಡಿ ನೀರು ಚೆನ್ನಾಗಿ ಕುದೀತು. ಇವಾಗ ಬೆಲ್ಲ ಮಿಕ್ಸ್ ಮಾಡೋಣ. ನೋಡಿ ನಾನು ಈ ಪ್ರಮಾಣದಲ್ಲಿ ಬೆಲ್ಲ ತೊಗೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಅಮಾವಾಸ್ಯೆ ದಿನವೇ ಶಾವಿಗೆ ಖೀರಾದರೂ ಇಲ್ಲಾಂದರೆ ಶಾವಿಗೆ ಬಸ್ಬಿಟ್ಟು ಮಾಡ್ತಾರೆ. ನೋಡಿ ನಾನು ಅದಕ್ಕೆ ಶಾವಿಗೆ ಖೀರು ಮಾಡ್ತಾಯಿದ್ದೆ. ನೋಡಿ ಸ್ವಲ್ಪ ಬೆಲ್ಲ ಎಲ್ಲ ಕರಗಲಿ. ನೋಡಿ ನಾನು ಕರಗ್ಸೇನು ಹಾಕ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಬೆಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ಬೇಕಾದರೆ ಕರಗಿಸಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕ್ಬೋದು. ನೋಡಿ ಇವಾಗ ಶಾವಿಗೆ ಕೂಡ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಶಾವಿಗೆ ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ, ಇಲ್ಲ ಅಂದರೆ ಗಂಟಾಗಿಬಿಡುತ್ತೆ ಬೇಗ. ಒಂದೆರಡು ನಿಮಿಷ ಬೆಂದರೆ ಸಾಕು ನೀರಲ್ಲಿ, ತುಂಬ ಹೊತ್ತೇನು ಬೇಡ. ನೋಡಿ ಚೆನ್ನಾಗಿ ಕುದೀತಾ ಇದೆ ಇವಾಗ. ಬನ್ನಿ ಇವಾಗ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡೋಣ. ನೋಡಿ ಹಾಲು ಹಾಕ್ತಾಯಿದ್ದೀನಿ ನಾನು.
ನೋಡಿ, ಹಾಲು ಮಿಕ್ಸ್ ಮಾಡಿದ ಮೇಲೆ ಈ ಥರ ಆಯ್ತಿದು ಶಾವಿಗೆ ಖೀರು. ಈ ಥರ ಇದ್ದಾಗೆ ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ ಇದು ಶಾವಿಗೆ ಖೀರು. ನೋಡಿ ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಈಗ ಶಾವಿಗೆ ಖೀರು ಕೂಡ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಬನ್ನಿ ನಮ್ಮನೆ ಯುಗಾದಿ ಹಬ್ಬಕ್ಕೆ. ನೋಡಿ, ಇವಾಗ ನಾನು ಅಡುಗೆ ಎಲ್ಲ ಮಧ್ಯಾಹ್ನಕ್ಕೆ ರೆಡಿ ಮಾಡಿದ್ದೆ. ನೋಡಿ, ಶಾವಿಗೆ ಖೀರು ಯಾವ ಥರ ಗಟ್ಟಿಯಾಗಿದೆ ಅಂತ ನೋಡಿ, ಎಷ್ಟು ಗಟ್ಟಿಯಾಗಿದೆ. ನಾನು ಎಷ್ಟು ನೀರಿರ್ತಾನೆ ಆಫ್ ಮಾಡಿದ್ದೆ. ಇವಾಗ ಎಷ್ಟು ಗಟ್ಟಿ ಅಂದರೆ ತುಂಬ ಗಟ್ಟಿಯಾಗಿದೆ. ನೋಡಿ, ಇವಾಗ ಬೇಳೆ ನುಗ್ಗಿಕಾಯಿ ಸಾಂಬಾರು ಮಾಡಿದ್ದೆ ನಾನು. ಬನ್ನಿ ಅದನ್ನು ನೋಡೋಣ. ನೋಡಿ, ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದ್ದೀನಿ ನಾನು. ನೋಡಿ, ಇವಾಗ ಕೊಸಂಬರಿ ಕೂಡ ಮಾಡಿಟ್ಟಿದ್ದೀನಿ. ಈ ಥರ ಇದೆ. ನೈವೇದ್ಯ ಇನ್ನೂ ಮಾಡಿಲ್ಲ, ಮಾಡಬೇಕು. ನೋಡಿ, ಕರೆಂಟ್ ಹೋಗ್ಬಿಡ್ತು, ಹಾಗಾಗಿ ಕತ್ತಲಾಗಿದೆ. Sorry friends. ನೋಡಿ, ಇವಾಗ ಪಲ್ಯ ಕೂಡ ಮಾಡಿದ್ದೆ ನಾನು, ಸೌತೆಕಾಯಿ ಪಲ್ಯವು. ನೋಡಿ, ರೈಸ್ ಕೂಡ ಮಾಡಿದ್ದೀನಿ ಇವಾಗ ಕುಕ್ಕರಲ್ಲಿ. ನೋಡಿ, ಕರೆಂಟ್ ಹೋಗಿದ್ದಕ್ಕೆ ಕತ್ತಲಾಯಿತು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.